ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dhareppa ಚೌಗಲ. ಸಮಗ್ರ ವಾಹಿನಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತೊಂದು ಹೊಸ ವಿಷಯದ ಜೊತೆ ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ದಯವಿಟ್ಟು ಯಾರಾದರೂ ನಮ್ಮ ಸಮಗ್ರ ವಾಹಿನಿಗೆ ಮೊದಲ ಬಾರಿ ಭೇಟಿ ನೀಡಿದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನ ಬೇರೆದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಷಯವನ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವಿಷಯ ಇಷ್ಟೇ ಸ್ನೇಹಿತರೆ, ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಎಂ ಪಿ ಅವರು, ಹಾಲಿ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಅಧ್ಯಕ್ಷರು ಆಗಿರ್ತಕ್ಕಂಥ Anna Saab ಜೊಲ್ಲೆ ಅವರು ಮೊನ್ನೆ ನಡೆದ ಅವರ ಪ್ರೆಸ್ ಮೀಟ್ ನಲ್ಲಿ ರೈತರ ಬಗ್ಗೆ ಒಂದು ಅಮಾನವೀಯ ಮತ್ತು ಅವಮಾನಕರ ಮಾತನ್ನ ಏನ್ ಆಡಿದರೆ ಅದರ ಬಗ್ಗೆ ಕುರಿತು ಇವತ್ತಿನ ದಿನ ನಾನು ಚರ್ಚೆ ಮಾಡ್ಲಿಕ್ಕೆ ಬಂದಿದ್ದೇನೆ. ಸ್ನೇಹಿತರೆ, Anna Saab ಜೊಲ್ಲೆ ಅವರು ಬಹುಶಃ ಈ ಡಿ ಸಿ ಸಿ ಬ್ಯಾಂಕ್ ಏನಿದೆ ಇದು ಅವರ ಓನ್ ಬ್ಯಾಂಕ್ ಅಂತ ಹೇಳಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಅವ್ರ ಸ್ವಂತ ಏನು ಸೊಸೈಟಿ ನಡೆಸ್ತಾ ಇದ್ದಾರೆ ಅದರದ್ದು ಅದ ಏನು ಅಂತ ಹೇಳಿ ಅವ್ರು ತಿಳ್ಕೊಂಡ್ಬಿಟ್ಟಾರ. ಆ ಬ್ಯಾಂಕಿನಿಂದ ಹೊರಗೆ ಬಂದಿಲ್ಲ ಅವ್ರು. ಎಂ ಪಿ ಆಗಿ ಕೆಲಸ ನಿರ್ವಹಿಸಿ ಹಾಲಿ ಅವರು ಅವರ ಪತ್ನಿ ಕೂಡ ನಿಪ್ಪಾಣಿ ಕ್ಷೇತ್ರದ ಶಾಸಕರದಾರ. ಹಲವಾರು ಉದ್ಯಮಿಗಳದಾವ ಇವತ್ತಿನ ದಿನ ಅವರು. ಬಹುಶಃ ಅವ್ರ ಬ್ಯಾಂಕು ಮತ್ತು ಅವ್ರ ಏನ್ ಉದ್ಯಮಿಗಳು ನಡೆಸ್ತಾ ಇದ್ದಾರಲ್ಲ, ಇವತ್ ದಿನ ಅವ್ರದ್ದು ಏನಾದ್ರು ನಡೆದಿದ್ರ ಅದು ರೈತರಿಂದ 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 ಅಂತ ಹೇಳ್ಬೇಕಾಗ್ತದೆ. ಅದಕ್ಕಾಗಿ ಏನು Anna Saab ಜೊಲ್ಲೆ ಅವರು ಪ್ರೆಸ್ ಮೀಟ್ ನಡೀತಕ್ಕಂಥ ಸಮಯದಲ್ಲಿ ರೈತರಿಗೆ ಹೆಚ್ಚಿನ ಸಾಲವನ್ನ ನೀಡಿದ್ರ ಬ್ಯಾಂಕು ಅವನತಿಯತ್ತ ಸಾಕ್ತದ ಅನ್ನುವಂತ ಮಾತನ್ನ ಏನ್ ಆಡಿದ್ದಾರೆ ಅಂದ್ರೆ ಅವ್ರು ಬೇರೆ ರೀತಿ ಹೇಳಿದ್ದಾರೆ, ನಾನು ಅವರಂತೆ ಮಾತನಾಡುವುದು ಬೇಡ ಅಂತೇಳಿ ಈ ರೀತಿಯಾಗಿ ಹೇಳ್ತಾ ಇದ್ದೀನಿ. ಬಹುಶಃ Anna Saab ಜೊಲ್ಲೆ ಅವರಿಗೆ ನಾಚಿಕೆ ಆಗ್ಬೇಕು. ಈ ಪ್ರೆಸ್ ಮೀಟ್ ನಡೆಯುವ ಸಂದರ್ಭದಲ್ಲಿ ಬಾಲಚಂದ್ರ ಜಾರಕಿಹೊಳಿ ಅವರು, Anna Saab ಜೊಲ್ಲೆ ಅವರು ಮತ್ತು ಉಪಾಧ್ಯಕ್ಷರಾಗಿರ್ತಕ್ಕಂಥ ರಾಜು ಕಾಗೆ ಅವರು ಕೂಡ ಆ ಸ್ಥಳದಲ್ಲಿ ಇದ್ರು. ಎಲ್ಲ ಮಧ್ಯವರ್ತಿ ಬ್ಯಾಂಕ್ ಏನಿದೆ ಅದು ರೈತರ ಸಲುವಾಗಿ ನಿರ್ಮಾಣಗೊಂಡಂತ ಬ್ಯಾಂಕ್ ಅಂತ ಹೇಳಿ ನಾನು ನಮ್ಮ ಮಾಜಿ ಎಂ ಪಿ ಅವರು ಮತ್ತು ಹಾಲಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರಾಗಿರ್ತಕ್ಕಂಥ Anna Saab ಜೊಲ್ಲೆ ಅವರಿಗೆ ತಿಳಿಸ್ಲಿಕ್ಕೆ ಬಯಸ್ತೇನೆ. ದಯವಿಟ್ಟು ಗಮನವಿಟ್ಟು ನೀವು ಮಾತನಾಡ್ಬೇಕಾಗ್ತದೆ. ಆ ಬ್ಯಾಂಕ್ ನಿರ್ಮಾಣಗೊಂಡಿರುವುದೇ ರೈತರ ಸಲುವಾಗಿ. ಅಂದಮೇಲೆ ರೈತರಿಗೆ ಜಾಸ್ತಿ ಸಾಲ ಕೊಟ್ರೆ ದಿವಾಳಿ ಆಗ್ತದ, ಬೇರೆದವ್ರಿಗೆ ಕೊಟ್ರೆ ದಿವಾಳಿ ಆಗಲ್ಲ. ನಾಚಿಕೆ ಆಗ್ಬೇಕು ನಿಮಗೆ. ತಲೆಯಲ್ಲಿ ಬುದ್ಧಿ ಇದೆಯೋ ಏನಿದೆಯೋ ನನಗಂತ ತಿಳಿತಾ ಇಲ್ಲ ಸ್ನೇಹಿತರೆ. ನೀವೇನು ಈಗ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದೀರಿ, ಬಹುಶಃ ರೈತರ ಮತ ಹಾಕಿರಿ ಅಂತ ಹೇಳಿ ನೀವು ಇವತ್ತಿನ ದಿನ ಈ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾಗಿದ್ದೀರಿ. ಯಾವ ಬಿಸ್ನೆಸ್ ಮ್ಯಾಗ ಏನ್ ಸಾಲ, ಬಿಸ್ನೆಸ್ ಮ್ಯಾನ್ ಗಳಿಗೆ ಏನ್ ಸಾಲ ಕೊಡ್ತೀನತ್ತಿರಲ್ಲ, ಅವ್ರು ಬಂದು ಅಲ್ಲಿ ನಿಮ್ಗೆ ಮತ ನೀಡಿ ನಿಮ್ಮ ಅಧ್ಯಕ್ಷರನ್ನ ಮಾಡಲ್ಲ. ಡಿ ಸಿ ಸಿ ಬ್ಯಾಂಕ್ ನಿರ್ಮಾಣಗೊಂಡಿರುವುದೇ ರೈತರ ಸಲುವಾಗಿ. ಇವತ್ತಿನ ದಿನ ಒಬ್ಬ ಪತ್ರಕರ್ತ ಕೇಳಿದ ಪ್ರಶ್ನೆಗೆ ನೀವು ಹೇಗೆ ಉತ್ತರ ಕೊಡ್ತೀರಿ ಅಂದ್ರೆ ನೀವು ಬಹುಶಃ ನಾಚಿಕೆ ಆಗ್ಬೇಕು. ನೀವು ಎಂತ ಮಾತನಾಡೋದಾದ್ರೆ ರಾಜೀನಾಮೆ ಕೊಟ್ಟು ಹೋಗಿ. ರೈತರ ಹಿತವನ್ನ ಕ- ಕಾಯ್ಬೇಕಾದಂತ ನೀವು ಇವತ್ತಿನ ದಿನ ರೈತರಿಗೆ ಅವಮಾನ ಆಗ್ತಕ್ಕಂತ ಕೆಲಸವನ್ನ ಮಾಡಿದ್ದೀರಿ. ನಿಮ್ಮಲ್ಲಿ ನಮ್ಮ samagra vahini ಆಗ್ರಹ ಮಾಡ್ತದ, ನೀವೇನ್ ಇವತ್ತಿನ ದಿನ ಈ ಹೇಳಿಕೆಯನ್ನ ನೀಡಿದ್ದೀರಿ, ಈ ಹೇಳಿಕೆಯನ್ನ ವಾಪಸ್ ಪಡಿಬೇಕು, ರೈತರ ಹತ್ರ ಕ್ಷಮೆಯನ್ನ ಕೇಳ್ಬೇಕಂತ ಹೇಳಿ ಇವತ್ತಿನ ದಿನ ನಮ್ಮ samagra vahini ಆಗ್ರಹ ಮಾಡ್ತದ. ದಯವಿಟ್ಟು ಸ್ನೇಹಿತರೆ, ನೀವು ಈ ಮತವನ್ನ ಹಾಕುವ ಹೊತ್ನ್ಯಾಗ ಸ್ವಲ್ಪ ಎಚ್ಚರದಿಂದಿರಬೇಕು. ಯಾವುದೋ ಒಬ್ಬ ವ್ಯಕ್ತಿ ಬಂದು ಹೇಳಿದಂತೇಳಿ ಮತ ಅವನ್ನ ಹಾಕಿದ್ರೆ ಹೇಗೆ ಆಗೋದದು. ಏನು ಗುದ್ದಾಟ, ಏನು ಹಾರಾಟ ನಿಮ್ಮದು ಚುನಾವಣೆ ನಡೆಯುವಾಗ. ಅವ್ರನ್ನ ಅಲ್ಲಿ ಓದಿಡುದು, ಅವ್ರನ್ನ ಅಲ್ಲಿ ಪ್ರವಾಸ ಕರ್ಕೊಂಡು ಹೋಗುದು, ಅಲ್ಲಿ ರೆಸಾರ್ಟ್ ಅಲ್ಲಿ ಇರುವುದು, ಈ ಅದಕ್ಕೆ ಬೇಕು ನಿಮಗೆಲ್ಲ? ಮಾಜಿ ಎಂ ಪಿ ಆಗಿದ್ದೀರಿ, ಹಾಲಿ ನಿಮ್ಮ ಪತ್ನಿಯವರು ಶಾಸಕರಿದ್ದಾರ, ನಿಮ್ಮ ಹಲ ಹಲವಾರು ಬಿಸ್ನೆಸ್ ಗಳಿದ್ದಾವ, ಆಲ್ರೆಡಿ ನಿಮ್ಮದು ಒಂದು ಬ್ಯಾಂಕ್ ಅದ. ಇಷ್ಟಿದ್ರು ಮತ್ ನಿಮಗೆ ನೀವೇ ಅಧ್ಯಕ್ಷರಾಗಬೇಕು. ಏ ನೀವು ಎಷ್ಟೇ ಹಣವಂತರಿದ್ರು ಎಷ್ಟೇ ಇದ್ರು ಅದನ್ನ ರೈತ ಬೆಳೆದಿರ್ತಕ್ಕಂಥ ಅನ್ನವನ್ನೇ ತಿನ್ನಬೇಕು. ಹಾಗಾದ್ರೆ ಅನ್ನ ತಿನ್ನುವುದು ಬಿಡಿ ನೋಡೋಣ. ನಿಮ್ಮ ಬ್ಯಾಂಕ್ ನೀವು ರೊಕ್ಕ ತಿನ್ನಿ, ಹಾಗೆ ರೊಕ್ಕ ತಿಂದು ಬದುಕಿ ನೋಡೋಣ. ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಇವತ್ತು ಕೋಟಿ ಎಲ್ಲ ನೀವು ಎಷ್ಟು ಬೇಕಾದಷ್ಟು ಹಣವನ್ನು ಗಳಿಸಿದ್ರು ಇವತ್ತು ರೈತ ಬೆಳೆದಿರ್ತಕ್ಕಂಥ ಅನ್ನವನ್ನ ತಿನ್ನಬೇಕು.
ಅನ್ನ ಬಿಟ್ಟು ಬೇರೆ ಏನ್ ತಿನ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ರೈತರ ಬಗ್ಗೆ ಮಾತನಾಡುವಾಗ ಹಗರವಾಗಿ ಮಾತನಾಡಬಾರ್ದು. ರೈತರ ಹಿತ ಕಾಯ್ತಕ್ಕಂಥ ಕೆಲಸವನ್ನ ಮಾಡಿ, ರೈತರಿಗೆ ಹೆಚ್ಚಿನ ಸಾಲವನ್ನ ನೀಡಬೇಕು ಮತ್ತು ರೈತರಿಗೆ ನೀವು ಕ್ಷಮೆಯನ್ನ ಕೋರ್ಲೇಬೇಕಂತ ಹೇಳಿ ನಮ್ಮ samagra vahini ಆಗ್ರಹ ಮಾಡ್ತದ. ದಯವಿಟ್ಟು ನೀವು ಎಚ್ಚರದಿಂದಿರಿ. ನೀವು ಇಂಥ ನಾಲಾಯಕ ಹೇಳಿಕೆಗಳನ್ನ ಏನ್ ನೀಡ್ತಾ ಇದ್ದೀರಿ, ನಿಮ್ಗೆ ಬಹುಶಃ ಹೊಟ್ಟಿಗೆ ಅನ್ನ ಏನ್ ತಿನ್ನುವುದಿಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ನಮ್ಗೆ ಅನಿಸ್ತಾ ಅದ. ರೈತರ ಅನ್ನ ತಿಂದ ಬದುಕಿ ಇವತ್ತಿನ ದಿನ ರೈತರ ಸಲುವಾಗಿ ನಿರ್ಮಾಣಗೊಂಡಿರ್ತಕ್ಕಂಥ D C C bank ಬಗ್ಗೆ, ಅದೇ D C C bank ನ ಅಧ್ಯಕ್ಷರಾಗಿ ಇವತ್ತಿನ ದಿನ ರೈತರ ಬಗ್ಗೆ ಹಗರವಾಗಿ ಮಾತಾಡ್ತೀರಿ ಅಂದ್ರೆ ನಿಮಗೆ ಏನ್ ಹೇಳ್ಬೇಕು ನಮ್ಗೆ ಅರ್ಥ ಆಗ್ತಾ ಇಲ್ಲ. ರೈತರದು ತಪ್ಪಿದೆ ಇವತ್ತಿನ ದಿನ. ಇಂಥ ಇಂಥವ್ರನ್ನ ಇವತ್ತಿನ ಆರಿಸಿ ತಂದು ಇವತ್ತಿನ ದಿನ ನೀವು ಅನ್ಸ್ಕೊಳ್ಬೇಕು. ನಿಮಗೆ ಬುದ್ಧಿ ಇಲ್ಲ ಮೊದಲು, ಬೇರೆ ಅವರಿಗೆ ಅಂದ ಏನು ಉಪಯೋಗ ಏನಿಲ್ಲ. ಕೊನೆಯದಾಗಿ ನಿಮಗೆ ಎಚ್ಚರಿಕೆ ನೀಡ್ತಾ ಇದೀವಿ, ರೈತರ ದಯವಿಟ್ಟು ಕ್ಷಮೆ ಕೋರಿ. ಅದಕ್ಕಾಗಿ ರೈತರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸ್ಬೇಕಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ದಯವಿಟ್ಟು ಯಾರಾದ್ರೂ samagra vahiniಗೆ ಮೊದಲ ಬಾರಿ ಭೇಟಿ ನೀಡಿದ್ದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಬೇರೆದವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಧನ್ಯವಾದಗಳು, ನಮಸ್ಕಾರ.